24 ತಾಸು ಕಾಂಗ್ರೆಸ್ MLA ಅವ್ರ ಮನೆಯಲ್ಲೇ ಇರುವಂಥ ವ್ಯಕ್ತಿ ಇವ.
ಹಿಂದೂ ದೇವರಿಗೆ ಅವಹೇಳನ ಮಾಡುವ ರೀತಿ ಫೇಸ್ಬುಕ್ ಪೋಸ್ಟ್ ಹಾಕಿ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಮಾಡಿದ್ದಾರೆ ಎಂದು ಖಂಡಿಸಿ ಇಳಕಲಿನ ಹಿಂದೂ ಜಾಗರಣಾ ವೇದಿಕೆ ಇಂದು ತಹಶೀಲ್ದಾರ್ ಮತ್ತು ಪೊಲೀಸ್ ಠಾಣೆಗೆ ಮನವಿ ಪತ್ರ ನೀಡಿದ್ದಾರೆ. ರಾಮಮಂದಿರ ಪ್ರಾಣ ಪ್ರತಿಷ್ಠಾಪನೆ ಹಿಂದಿನ ದಿನ ಯಲ್ಲಪ್ಪ ರಾಜಪುರ್ ಎಂಬ ವ್ಯಕ್ತಿಯು ಫೇಸ್ಬುಕ್ನಲ್ಲಿ ಹಿಂದೂ ದೇವರಿನ ಅವಮಾನ ಮಾಡುವ ರೀತಿಯಲ್ಲಿ ಪೋಸ್ಟ್ ಹಾಕಿದ್ದು, ಸರ್ಕಾರ ಸುಮೋಟೋ ಕೇಸ್ ಹಾಕಿ ಕಠಿಣ ಶಿಕ್ಷೆ ನೀಡಬೇಕೆಂದು ಹಿಂದೂ ಜಾಗರಣಾ ವೇದಿಕೆ ಎಚ್ಚರಿಕೆ ನೀಡಿದೆ. ಇಳಕಲಿನ ತಹಶೀಲ್ದಾರ್ ಮತ್ತು ಪೊಲೀಸ್ ಠಾಣೆಯಲ್ಲಿ ಮನವಿ ಪತ್ರ ನೀಡಿ ಮಾತನಾಡಿದ ಹಿಂದೂ ಸಂಘಟನೆಯ ಮುಖಂಡರು, ಪೋಸ್ಟ್ ಹಾಕಿರುವ ವ್ಯಕ್ತಿ ಶಾಸಕರೊಡನೆ ಇರುವ ವ್ಯಕ್ತಿ, ಶಾಸಕರು ಇದಕ್ಕೆ ಉತ್ತರ ನೀಡಬೇಕು ಎಂದರು.
22ರಂದು ಇಡೀ ದೇಶ, ಇಡೀ ಜಗತ್ತು ಶ್ರೀ ರಾಮೋತ್ಸವ, ರಾಮ ಮಂದಿರದ ಉದ್ಘಾಟನೆಯ ಅಂಗವಾಗಿ ಸಂಭ್ರಮಾಚರಣೆ ಮಾಡುವಾಗ ಒಂದು ದಿನ ಮುಂಚಿತವಾಗಿ ಇಳಕಲ್ ನಗರದ ಯಲ್ಲಪ್ಪ ರಾಜಾಪುರ್ ಈ ವ್ಯಕ್ತಿ ಕಾಂಗ್ರೆಸ್ ಪಕ್ಷದ ನಗರಸಭೆಯಲ್ಲಿ ನಾಮಿನೇಟೆಡ್ ಮೆಂಬರ್. ಅದು ಅಧಿಕೃತ ಅಲ್ಲ, ಬೋರ್ಡ್ ಇಲ್ಲಾರ್ದೈತ್ಲ ಅನಧಿಕೃತ ಆಗಿರುವಂಥ ಒಬ್ಬ ಮೆಂಬರು ಹಿಂದೂ ದೇವರುಗಳ ಬಗ್ಗೆ ಅವಹೇಳನಕರವಾದಂಥ ಫೋಟೋಗಳನ್ನ ಪೋಸ್ಟ್ ಮಾಡುವಂಥದ್ದು ಮಾಡಿದ್ದಾನೆ. ಇದು ಇದೇ ಮೊದಲಲ್ಲ, ಇದರ ಮುಂಚೆನೂ ಮೋದಿಯವರು ಫೋಟೋ ಮ್ಯಾಗ ಅದ್ರ ತೆಳಗೆ ಐತ್ಲ ರಾಮನ ಫೋಟೋ ಹಾಕಿ, ಏ ಅವಹೇಳನ, ರಾಮ್ ದೊಡ್ಡವನು ಇತ್ಲ ಇತ್ಲ ಮೋದಿ ದೊಡ್ಡವನು ಅಂತಂತದ್ದು ಹಾಕಿದ್ದು. ಆಮೇಲೆ ಒಂದು ಕಡೆ ಅಂಬೇಡ್ಕರ್ ಅವ್ರದ್ದು, ಒಂದು ಕಡೆ ಇತ್ಲ ರಾಮನ ಫೋಟೋ ಹಾಕಿ ರಾಮ ಸೀತೆನ ಎತ್ಲ ಹೆಣ್ಣನ್ನ ಎತ್ಲ ವನವಾಸಕ್ಕೆ ಕಳಿಸ್ದ, ಅಂಬೇಡ್ಕರ್ ಅವ್ರ ಎತ್ಲ ಸಂಸತ್ತಿಗೆ ಕಳಿಸಿದ್ರು. ಈ ರೀತಿ ಎತ್ಲ ಒಂದು ಶಾಂತಿಯನ್ನು ಕದಡುವಂಥ ವ್ಯವಸ್ಥೆಯಲ್ಲಿ ಈ ಕಾಂಗ್ರೆಸ್ ಪಕ್ಷದ ಏಜೆಂಟ್ ಕೆಲಸ ಮಾಡ್ತಾ ಇದ್ದಾನೆ. ಇವನ ಬಗ್ಗೆ ಇತ್ಲ ಕ್ರೈಮ್ ಡಿಪಾರ್ಟ್ಮೆಂಟು, ಸೈಬರ್ ಕ್ರೈಮು ಎಲ್ಲ ಇದ್ದರೂ ಕಣ್ಣು ಮುಚ್ಕೊಂಡು ಯಾಕೆ ಕುಂತಿದ್ದಾರೆ ಇವರು? ಇದನ್ನ ಎತ್ಲ ಆ್ಯಕ್ಷನ್ ತೊಗೊಂಡು ಯಾಕೆ ತೊಗೊಳ್ಳಿಲ್ಲ? ನಾವಾಗೆ ಬಂದು ಕೊಟ್ಟಾಗ, ಮನವಿ ತೊಗೊಂಡು ಕೊಟ್ಟಾಗ ಎತ್ಲ ತೊಗೊಂಡು ಆ್ಯಕ್ಷನ್ ತೊಗೊಳೋದಂಥದ್ದು ಸರಿಯಲ್ಲ. ಅದೇ ಹಿಂದೂ ಕಾರ್ಯಕರ್ತರು ಏನಾರ ಆಯ್ತಂದ್ರೆ on the spot suo motu case hockey ಅವನು ಅರೆಸ್ಟ್ ಮಾಡುವಂಥದ್ದು ಕೆಲಸ ಮಾಡ್ತದೆ ಪೊಲೀಸ್ ಡಿಪಾರ್ಟ್ಮೆಂಟು. ಇವನ ಬಗ್ಗೆ ಯಾಕೆ ತೊಗೊಳ್ಳಿಲ್ಲ? ಯಾಕಂದ್ರೆ ಐತ್ಲೆ ಈ ವ್ಯಕ್ತಿ 24 ತಾಸು ಕಾಂಗ್ರೆಸ್ ಐತ್ಲೆ MLA ಅವ್ರ ಮನೆಯಲ್ಲೇ ಇರುವಂಥ ವ್ಯಕ್ತಿ ಇವ. ಆ ಕಾರಣಕ್ಕೆ ತೊಗೊಂಡಿಲ್ಲೇನೋ ಅಂತ ನಮಗೆ ಡೌಟ್ ಬರ್ತಾ ಇದೆ. ಇದಕ್ಕೆ ನಮ್ಮ ತಾಲೂಕಿನ MLA ಇದಕ್ಕೆ ಸ್ಪಷ್ಟವಾಗಿ ಉತ್ತರ ಕೊಡಬೇಕು. ಯಾಕಂತಂದ್ರೆ ಐತ್ಲ ಈಗ 3 ದಿನದ 22ನೇ ತಾರೀಕಿಗೆ ಐತ್ಲ ಅಯೋಧ್ಯೆ ರಾಮ ಮಂದಿರದ ಮೂರ್ತಿ ಉದ್ಘಾಟನೆ ಕಾರ್ಯಕ್ರಮ ಇಡೀ ತಾಲೂಕಿನಾದ್ಯಂತ ಆಚರಣೆ ಮಾಡಿದ್ರೆ ಎಲ್ಲಿ ಬೇಕಲ್ಲಿ ಕೇಸ್ ಹಾಕುವಂಥದ್ದು. ಇದೇ ಬಲ್ಕುಂದಿಯೊಳಗೆ ಐತ್ಲ ಸ್ಪೀಕರ್ ಹಚ್ಚಿ ಕೇಸ್ ಐತ್ಲ ಹಾಡ ಹಚ್ಚಿದಕ್ಕೆ ಐತ್ಲ ಅವ್ರನ್ನ ತೊಗೊಂಬಂದು ಕೇಸ್ 109 ಕೇಸ್ ಹಾಕಿದ್ದಾರೆ ಇವರು.
ಯಾಕೆ ನಾವು ಹಬ್ಬ ಮಾಡೋ ಹೊತ್ನ್ಯಾಗ ಐತೆ ಇಡೀ ದೇಶನ ಕುಣಿಯುವಾಗ ನಾವು ಕುಣಿದ್ರೆ ಏನು ತಪ್ಪಿಲ್ಲ? ಯಾವುದೇ ಒಬ್ಬ ಕಾಂಗ್ರೆಸ್ ವ್ಯಕ್ತಿಯ ಮಾತು ಕೇಳಿ ಕೇಸ್ ಐತ್ಲ ಅವ್ರ ಮ್ಯಾಗ ಕೇಸ್ ಹಾಕುವಂಥದ್ದು ಇದು ತಪ್ಪಿದು. ಮತ್ತಿತ್ಲ ಮ್ಯಾಗ ಇಲ್ಲಿ ಬಂದಿತ್ಲ ನಾಟಕ ಮಾಡಿ ಕೇಸ್ ಇತ್ಲ ಇಲ್ಲ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಬೋದು. ಆದ್ರೆ ಐತ್ಲ ಇಲ್ಲಿ ಬಂದೈತ್ಲ ಹಿಂದೂ ಕಾರ್ಯಕರ್ತರ ಮ್ಯಾಗ ಕೇಸ್ ಹಾಕೋದು, ಮ್ಯಾಗ ರಾಮ ಹಿಂದಿಂದ ಬಾಜು ಮ್ಯಾಗ ಚೂರಿ ಅನ್ನುವಂಥದ್ದು ಬಿಡಬೇಕಿದು. ಇದಕ್ಕೆ ಸ್ಪಷ್ಟವಾಗಿ ಐತ್ಲ MLA ಅವ್ರು ಐತ್ಲ ಉತ್ತರ ಕೊಡಬೇಕು. ಆ ವ್ಯಕ್ತಿನ ಐತ್ಲ ಕಿತ್ತು ಬಿಸಾಕಬೇಕು, ನಾಮಿನೇಟೆಡ್ ಮೆಂಬರ್ಲಿಂದ ಕಿತ್ತು ಬಿಸಾಕಬೇಕು. ಇಲ್ಲದೇ ಇದ್ದರೆ ಐತ್ಲ 24 ತಾಸದೊಳಗೆ ಅವ್ನ ಅರೆಸ್ಟ್ ಮಾಡಲಿಲ್ಲ ಅಂತಂದ್ರೆ 24 ತಾಸಿನ ನಂತರ ನಾವು ಐತ್ಲ ನಮ್ಮ ಐತ್ಲ ಇಡೀ ಹಿಂದೂ ಸಮಾಜ ರೂಢಿಗಳು ಪ್ರತಿಭಟನೆ ಮಾಡ್ಬೇಕಾಗತ್ತಂಥದ್ದು ಎಚ್ಚರ ಹೇಳ್ತಾ,
ಎಲ್ಲ ಜಾತಿ, ಮತ, ಪಂಥ, ಪಕ್ಷ ಎಲ್ಲವನ್ನು ಮೀರಿ ಹಿಂದೂ ಸಮಾಜ ರಾಮ ಮಂದಿರದ ಒಂದು ಭಕ್ತಿಯ ಕಾರ್ಯದಲ್ಲಿ ಭಾಗವಹಿಸಿದೆ. ಇದು ನಾವು ಹಿಂದೂ ಜಾಗರಣಕ್ಕೆ ಇದನ್ನು ಒಳ್ಳೆಯ ರೀತಿಯಿಂದ ಸ್ವಾಗತ ಮಾಡ್ತೀವಿ. ಅಂಥದ್ರಲ್ಲಿ ಕೆಲವೊಂದು ಎಷ್ಟು ವ್ಯಕ್ತಿಗಳು ಸಮಾಜದಲ್ಲಿ ಸ್ವಾಸ್ಥ್ಯವನ್ನು ಕೆಡಿಸುವಂಥ ಕೆಲಸ ಮಾಡ್ತಾಯಿದ್ದಾರೆ. ಮೊನ್ನೆ 21ನೇ ತಾರೀಕಿನ ದಿನ ಯಲ್ಲಪ್ಪ ರಾಜಪುರ ಅನ್ನೋ ವ್ಯಕ್ತಿ ತನ್ನ ಒಂದು ಫೇಸ್ಬುಕ್ ಪೋಸ್ಟ್ನಲ್ಲಿ ರಾಮನ ಬಗ್ಗೆ ಅವಹೇಳನ ಮಾಡುವಂತಹ ಕೆಲಸವನ್ನು ಮಾಡಿದ್ದಾನೆ. ಈ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂತಹ ಪೋಸ್ಟ್ಗಳನ್ನು ಹಾಕಿದ್ದಾನೆ. ಈ ವ್ಯಕ್ತಿಯ ಒಂದು ಕೆಲಸ ಅಂತಂದ್ರೆ ಸಮಾಜದಲ್ಲಿರುವಂಥ ಸ್ವಾಸ್ಥ್ಯವನ್ನು ಹದಗೆಡಿಸಿ ಸಮಾಜದಲ್ಲಿ ಒಂದು ಅಶಾಂತಿ ಸೃಷ್ಟಿಸುವ ಕೆಲಸ ಆಗಿದೆ. ಈಗ ಹಲವಾರು ಪೋಸ್ಟ್ಗಳನ್ನ ಈ ರೀತಿ ಪೋಸ್ಟ್ ಮಾಡಿರ್ತಾನೆ. ಆದರೆ ಸೈಬರ್ ಕ್ರೈಮ್ ಆಗಲಿ ಯಾವುದೇ ಕ್ರೈಮ್ ಅವನ ಮೇಲೆ ಯಾವುದೇ ಕ್ರಮ ಇಲ್ಲಿವರೆಗೂ ತೊಗೊಂಡಿಲ್ಲ ಪೊಲೀಸ್ ಇಲಾಖೆ. ಅದಕ್ಕೆ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಯಲ್ಲಪ್ಪ ರಾಜಪುರ ಅವ್ರನ್ನ ಸುಮೋಟೋ ಕೇಸ್ ದಾಖಲಿಸಿ ಅವ್ರು ಬಂಧಿಸಬೇಕು. ಈ ಪೋಸ್ಟ್ ಹಾಕಕ್ಕೆ ಪ್ರಚೋದನೆಕಾರವಾಗಿ ಅವನಿಂದ ಯಾರ್ಯಾರು ಅದಾರ ಅದನ್ನೆಲ್ಲ ಮಾಹಿತಿ ತೆಗಿಬೇಕು. ಅವರೆಲ್ಲರಿಗೆ ಒಂದು ಶಿಕ್ಷೆ ಒದಗಿಸುವಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡಬೇಕು. ಪೊಲೀಸ್ ಇಲಾಖೆ ಮಾಡದೇ ಇದ್ದರೆ ಹಿಂದೂ ಸಮಾಜ ಬೀದಿಗೆ ಬರಬೇಕಾಗತ್ತೆ. ಆ ಒಂದು ಕೆಲಸಕ್ಕೆ ಅವಕಾಶ ಕೊಡಬಾರ್ದು ಇವರು ಇಲಾಖೆದವ್ರು ಅಂತೇಳಿ ನಾನೊಂದು ಜಾಗರಣೆ ಕಡೆಯಿಂದ ಒಂದು ಎಚ್ಚರಿಕೆಯನ್ನು ಹೇಳ್ತಾ ಇದ್ದೇನೆ.